Kinaru ಎಂಬುದು ಮಕ್ಕಳ ಮತ್ತು ಮಾನವೀಯ ಆಸೆಗಳ ಬಗ್ಗೆ ಇರುವ ಭಾವನಾತ್ಮಕ ಕಥೆಯಾಗಿದೆ. Kinaru ಮೂಲತಃ ನಾಲ್ಕು ಮಕ್ಕಳ ಕಥೆ. ಅದರಲ್ಲಿ ಮುಖ್ಯವಾಗಿ ಪೇಥಪ್ಪನ್ ಎಂಬ ಬಾಲಕನ ಪಾತ್ರ. ಈ ಮಕ್ಕಳು ನೆರೆಮನೆಯವರ ಬಾವಿಯಲ್ಲಿ ಆಡಲು ಹೋಗಿ ಅವಮಾನಗೊಂಡು ತಿರಸ್ಕರಿಸಲ್ಪಡುತ್ತಾರೆ. ಆಗ ಅವರು ನಿರ್ಧರಿಸುವುದು ಒಂದೇ, ನಾವು ನಮ್ಮದೇ ಆದ ಒಂದು ಬಾವಿಯನ್ನು ಅಗೆಯಬೇಕು. ಇದು ಕೇವಲ ಆಟಕ್ಕೋಸ್ಕರ ಬಾವಿ ಅಗೆಯುವ ಕಥೆಯಲ್ಲ. ಇದು ಅವರಿಗೆ ನೀರು, ಗೌರವ ಮತ್ತು ತಮ್ಮದೇ ಆದ ಒಂದು ಗುರುತು ಪಡೆಯುವ ಆಳವಾದ ಬಯಕೆಯ ಸಂಕೇತ. ವಯಸ್ಕರು ವಸ್ತುಗಳ ಹಿಂದೆ ಓಡಿದರೆ, ಇಲ್ಲಿ ಮಕ್ಕಳು ಕೇವಲ ನೀರಿಗಾಗಿ ತಮ್ಮ ಎಲ್ಲ ಪ್ರಯತ್ನಗಳನ್ನು ಹಾಕಿ, ಸೈಕಲ್ ಮಾರಿ, ದುಡಿಯಲು ಹೋಗಿ ತಮ್ಮ ಕನಸನ್ನು ನನಸು ಮಾಡಲು ಹೊರಡುತ್ತಾರೆ. ಪೇಥಪ್ಪನ್ ಪಾತ್ರದಲ್ಲಿ ಕನಿಷ್ಕ್ ಕುಮಾರ್ ಅವರದು ಅಚ್ಚರಿ ಮೂಡಿಸುವ ಅಭಿನಯ. ಮಕ್ಕಳ ಅಮಾಯಕತೆ, ಆಸೆ ಮತ್ತು ಹಠವನ್ನು ಅವರು ಮನಮುಟ್ಟುವಂತೆ ತೋರಿಸಿದ್ದಾರೆ. ವಿವೇಕ್ ಪ್ರಸನ್ನ ಅವರ ಪಂಚರ್ ಪಾತ್ರ ಸೇರಿದಂತೆ ವಯಸ್ಕರ ಪಾತ್ರಗಳು ಸಹ ಕಥೆಗೆ ಭಾವನಾತ್ಮಕ ಆಳವನ್ನು ನೀಡುತ್ತವೆ. ನಿರ್ದೇಶಕ Harikumaran ಅವರು ಈ ಸರಳ ಕಥೆಯನ್ನು ಬಹಳ ಪ್ರಾಮಾಣಿಕತೆಯಿಂದ ಮತ್ತು ಸಂಯಮದಿಂದ ನಿರ್ವಹಿಸಿದ್ದಾರೆ. ಕಥೆ ನಿಧಾನವಾಗಿ ಸಾಗಿದರೂ ಪ್ರತಿ ದೃಶ್ಯವೂ ಅದರ ಭಾವನೆಗಳನ್ನು ಪ್ರೇಕ್ಷಕರಿಗೆ ತಲುಪಿಸುತ್ತದೆ. ಇದು ಮಹತ್ತರವಾದ ತಿರುವುಗಳ ಬದಲು ಚಿಕ್ಕ ಚಿಕ್ಕ ವಿವರಗಳ ಮೂಲಕ ಕಥೆಯನ್ನು ಕಟ್ಟಿಕೊಡುತ್ತದೆ. ಗೌತಮ್ ವೆಂಕಟೇಶ್ ಅವರ ಕ್ಯಾಮೆರಾ ಕೆಲಸ ಅದ್ಭುತವಾಗಿದೆ. ಹಳ್ಳಿ ಪರಿಸರ, ಅದರ ಹಸಿರುತನ ಮಕ್ಕಳ ಲೋಕವನ್ನು ನೈಜವಾಗಿ ಸೆರೆಹಿಡಿದಿದೆ. ಭುವನೇಶ್ ಸೆಲ್ವಸೇನ್ ಅವರ ಸಂಗೀತ ಚಿತ್ರದ ಸೌಂದರ್ಯವನ್ನು ಹೆಚ್ಚಿಸಿದೆ. ವಿಶೇಷವಾಗಿ ಪೇಥಪ್ಪನ್ ಮತ್ತು ಆತನ ಅಜ್ಜಿಯ ನಡುವಿನ ದೃಶ್ಯಗಳು ಹೃದಯ ಸ್ಪರ್ಶಿಸುತ್ತವೆ. Kinaru ಒಂದು ಸಣ್ಣ ಕಥೆಯಾದರೂ ಅದರ ಉದ್ದೇಶ ಮತ್ತು ಅರ್ಥ ಬಹಳ ದೊಡ್ಡದು. ನೀರಿಗಾಗಿ, ಗೌರವಕ್ಕಾಗಿ ಮಕ್ಕಳು ನಡೆಸುವ ಹೋರಾಟವು ಸಾರ್ವಕಾಲಿಕ ಮೌಲ್ಯವನ್ನು ಹೊಂದಿದೆ. ಇದು ಪ್ರತಿಯೊಬ್ಬರಿಗೂ ತಮ್ಮ ಬಾಲ್ಯದ ಕನಸುಗಳನ್ನು, ತಮ್ಮ ಆಸೆಗಳನ್ನು ನೆನಪಿಸುತ್ತದೆ. ಕೆಲವರಿಗೆ ಚಿತ್ರದ ವೇಗ ಸ್ವಲ್ಪ ನಿಧಾನವೆನಿಸಬಹುದು, ಆದರೆ ಅದರ ಭಾವನಾತ್ಮಕ ನೈಜತೆ ಅದನ್ನು ಮರೆಯುವಂತೆ ಮಾಡುತ್ತದೆ. ಮಕ್ಕಳ ಅಮಾಯಕ ಮನಸ್ಸು, ಪ್ರಾಮಾಣಿಕ ನಿರ್ದೇಶನ ಮತ್ತು ಹೃದಯಸ್ಪರ್ಶಿ ಕಥೆಗಾಗಿ ಕಿನಾರುವನ್ನು ಖಂಡಿತ ನೋಡಬೇಕು. ಇದು ಕೇವಲ ಮಕ್ಕಳ ಸಿನಿಮಾ ಅಲ್ಲ, ಇದು ಪ್ರತಿಯೊಬ್ಬ ಮನುಷ್ಯನ ಅಡಿಪಾಯದ ಆಸೆಗಳ ಬಗ್ಗೆ ಹೇಳುವ ಕಥೆ.